ಅನಾಥ ಮಕ್ಕಳಿಗೆ ಸರ್ಕಾರದ ಸೌಲಭ್ಯಗಳು ಲಭ್ಯವಾಗುವಂತೆ ಮಾಡುವ ನಿಟ್ಟಿನಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ಶಾಲಾ ಶಿಕ್ಷಣ ಇಲಾಖೆ, ರಾಮನಗರ ನಗರಸಭೆ ಮತ್ತು ಇತರ ಇಲಾಖೆಗಳ ಸಹಯೋಗದಲ್ಲಿ ಸಾಥಿ ಆಧಾರ್ ಜೋಡಣೆ ಮತ್ತು ನೋಂದಣಿ ಅಭಿಯಾನವನ್ನು ರಾಮನಗರದಲ್ಲಿ ನಿನ್ನೆ ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಕಾರ್ಯದರ್ಶಿ ಜಿಲ್ಲಾ ನ್ಯಾಯಾಧೀಶರಾದ ಪಿಆರ್ ಸವಿತಾ, ರಾಮನಗರ ತಾಲೂಕು ತಹಶೀಲ್ದಾರ್ ತೇಜಸ್ವಿನಿ, ಕಾನೂನು ಸ್ವಯಂ ಸೇವಕಿ ಜಯಮ್ಮ ಮತ್ತು ಶಿಕ್ಷಣ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಈ ಸರ ಮಕ್ಕಳನ್ನ ಸರ್ಕಾರದ
ಬಳಿಕ ನ್ಯಾಯಾಧೀಶರಾದ ಪಿಆರ್ ಸವಿತಾ, ಜಿಲ್ಲೆಯಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಮಕ್ಕಳು ಆಧಾರ್ ಕಾರ್ಡ್ ಹೊಂದಿಲ್ಲ ಎಂಬ ಮಾಹಿತಿ ಲಭ್ಯವಾಗಿದ್ದು, ಅವರಿಗೆ ಆಧಾರ್ ನೀಡುವ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದರು.
ದಿಂದ ಏನ್ ಸೌಲಭ್ಯ ಸಿಗ್ತದೆ ಅದ್ರ ಜೊತೆ ಒಂದು ಬ್ರಿಡ್ಜ್ ತರ ಈ ಒಂದು ಸಾಥಿ ಯೋಜನೆ ಕೆಲಸ ಮಾಡ್ತದೆ. ಸೊ ನಮ್ಮ ಉದ್ದೇಶ ಇಷ್ಟೇ, ಯಾವುದೇ ಮಗು ಆಧಾರ್ ಕಾರ್ಡ್ ಇಲ್ಲದೆ ಸರ್ಕಾರಿ ಸೌಲಭ್ಯದಿಂದ ಅಥವಾ ಅದಕ್ಕೆ ಶಿಕ್ಷಣದ ಹಕ್ಕು ಏನಿದೆ ಅಥವಾ ವೈದ್ಯಕೀಯ ಸೌಲಭ್ಯ ಏನಿದೆ ಅಥವಾ ಇನ್ನಿತರ ಸರ್ಕಾರದಿಂದ ಬರುವಂತಹ ಸೌಲಭ್ಯಗಳಿಂದ ಅದು ವಂಚಿತ ಆಗ್ಬಾರ್ದು ಅನ್ನೋ ಮುಖ್ಯ ಉದ್ದೇಶದಿಂದ ನಾವು ಈ ಕ್ಯಾಂಪ್ ಅನ್ನ ನಾವು ಮಾಡ್ತಾ ಇದ್ದೇವೆ.
ತಹಶೀಲ್ದಾರ್ ತೇಜಸ್ವಿನಿ, ಐದು ವರ್ಷಕ್ಕೂ ಮೇಲ್ಪಟ್ಟ ಅನಾಥ ಮಕ್ಕಳನ್ನು ಗುರುತಿಸಿ ಆಧಾರ್ ಕಾರ್ಡ್ ಮಾಡಿಸಿಕೊಡಲಾಗುತ್ತಿದೆ.
ಸರ್ಕಾರಿ ಸೌಲಭ್ಯ ಬರ್ತಿರ್ಲಿಲ್ಲ ಆಧಾರ್ ಕಾರ್ಡ್ ಇಂದ.
ಇದುವರೆಗೆ ಐವತ್ತು ಮಂದಿ ಮಕ್ಕಳಿಗೆ ಆಧಾರ್ ಕಾರ್ಡ್ ಮಾಡಿಕೊಡಲಾಗಿದ್ದು, ಇನ್ನೂ ಮೂರು ದಿನಗಳ ಕಾಲ ಅಭಿಯಾನ ಮುಂದುವರಿಯಲಿದೆ ಎಂದರು.
ರೇಷನ್ ಕಾರ್ಡ್ ಏನೇನ್ ಪ್ರಾಬ್ಲಮ್ಸ್ ಇತ್ತು ಆಧಾರ್ ಕಾರ್ಡ್ ಕೊರತೆಯಿಂದ, ಬ್ಯಾಂಕ್ ಅಕೌಂಟ್ ಆಗಿರ್ಬೋದು, ಏನೇ ಅವ್ರಿಗೆ ಸೌಲಭ್ಯ ಸಿಗ್ತಿರ್ಲಿಲ್ಲ, ಅದೆಲ್ಲ ಇವಾಗ ಆಧಾರ್ ಕಾರ್ಡ್ ಮಾಡಿಸೋದ್ರಿಂದ ಅವ್ರಿಗೆ ಸೌಲಭ್ಯ ದೊರೆಯುತ್ತದೆ. ಈ ಒಂದು ಯೋಜನೆ ಏನು ಸರ್ಕಾರದ, ಕೇಂದ್ರ ಸರ್ಕಾರದ ಯೋಜನೆ ಏನಿದೆ ಅದು ಎಲ್ಲಾ ಮಕ್ಕಳಿಗೂ ಅನುಕೂಲ ಆಗುತ್ತೆ ಅಂತ ನಾನು ಹೇಳಿಕ್ ಇಷ್ಟಪಡ್ತೀನಿ.